ತಾಲೂಕಿನ ಕಡೇನಹಳ್ಳಿ ಮತ್ತು ಬೂಡದೇರು ಗ್ರಾಮಗಳಲ್ಲಿ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ. ತಾಲೂಕಿನ ಭವಿಷ್ಯ ಬೆಳಕು ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮತ್ತು ಬೈರಕೂರು ಗ್ರಾಮ ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ಕಾಡೇನಹಳ್ಳಿ, ಬುಡದೇರು ಗ್ರಾಮಗಳಲ್ಲಿ ರಸ್ತೆ ಸುರಕ್ಷತಾ ಜಾಗೃತಿ ಬಗ್ಗೆ ಕರಪತ್ರಗಳನ್ನು ಹಂಚುವ ಮೂಲಕ ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಡೇನಹಳ್ಳಿ ಅಶೋಕ್ ಕುಮಾರ್ ಅವರು ಚಾಲನೆ ನೀಡಿ, ಭಾರತ ದೇಶ ಅಪಘಾತದಲ್ಲಿ ಮೂರನೇ ಸ್ಥಾನ ಪಡೆದುಕೊಂಡಿದ್ದು, ಮರಣದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವುದು ನಮ್ಮ ದುರಂತದ ಸಂಗತಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ಅಶೋಕ್ ಕುಮಾರ್ ಅವರು ವಿಷಾದವನ್ನು ವ್ಯಕ್ತಪಡಿಸಿದರು.
ಇವತ್ತಿನ ದಿನ ಈ ಬೆಳಕು ಭವಿಷ್ಯ ಬೆಳಕು ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಒಂದು ರಸ್ತೆ ಸುರಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಬೈರಕೂರು ಭಾಗದ ಹಿರಿಯರಾದಂಥ ಲಕ್ಷ್ಮಣಾಚಾರ್ಯನವರು ಬಂದಿದ್ದಾರೆ. ಮತ್ತು ಇದೇ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶಂಕರಣ್ಣ ಅವರು, ಉದಯಣ್ಣ ಅವರು, ವೆಂಕಟರಾಮಾಚಾರ್ಯ ಅವರು, ಬಾಬು ಅವರು, ಸುಬ್ರಹ್ಮಣ್ಯವರು, ಪ್ರಶಾಂತ್ ಅವರು, ನಮ್ಮ ಪಿ ಡಿ ಒ ಚಂದ್ರಶೇಖರ್ ಅವರು, ನಮ್ಮ ವಾಟರ್ ಮ್ಯಾನ್ಗಳು, ಸ್ವಚ್ಛತಾಗಾರರು, ಎಲ್ಲ ಈ ಊರಿನ ಹಿರಿಯರು, ಸಾರ್ವಜನಿಕರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ, ಇವತ್ತಿನ ದಿನ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಸ್ವಾಗತ ಕೋರ್ತಾ ಇವತ್ತಿನ ದಿನ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹ ಭವಿಷ್ಯ ಬೆಳಕು ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಬೈರಕೂರು ಗ್ರಾಮ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ಸು ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಈಗಾಗಲೇ ಕಾಡೇನಹಳ್ಳಿ ಗ್ರಾಮದಲ್ಲಿ ಮತ್ತು ಬೂಡದೇರು ಮುಗಿಸ್ಕೊಂಡು ಇಲ್ಲಿ ಬೈರಕೂರು ಪ್ರಾಪರಲ್ಲಿ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಏನು ಈ ರಸ್ತೆ ಸುರಕ್ಷತೆ ಬಗ್ಗೆ ಇದೋಡಿಸ್ಬೇಕಂದ್ರೆ, ಇವತ್ತು ಎಲ್ಲಿ ನೋಡಿದ್ರೆ ಅಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಏನು ಅಂದರೆ, ಇವತ್ತಿನ ದಿವಸ ನಮ್ಮ ಅಪಘಾತಗಳಲ್ಲಿ ಭಾರತ ಇದುವರೆಗೆ ಮೂರನೇ ಸ್ಥಾನದಲ್ಲಿದೆ. ಭಾರತ ದೇಶ ಅಪಘಾತಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ಅದೇ ರೀತಿಯಾಗಿ ಪ್ರಾಣ ಕಳ್ಕೊಳ್ಳೋದ್ರಲ್ಲಿ ಪ್ರಥಮ ಸ್ಥಾನ ನಮ್ಮ ಭಾರತ ದೇಶ. ಇವೆಲ್ಲ ಆಗಬಾರ್ದು ಅಂದರೆ ನಾವು ಈ ರಸ್ತೆ ಸುರಕ್ಷೆಗಳನ್ನ ತಿಳ್ಕೊಬೇಕಾಗ್ತದೆ. ನಾವೆಲ್ಲೇ ಆಗಲಿ ಗಾಡಿಗಳಲ್ಲಿ ಓಡಾಡುವಾಗ ಯಾರೇ ಆಗಲಿ ನಾವೇ ಓಡಾಡ್ತಾ ಇರೋದಲ್ಲ, ಬೇರೆಯವ್ರು ಕೂಡ ಹೋಗ್ತಾ ಇರ್ತಾರೆ. ಅವ್ರಿಗೆ ಇಷ್ಟ ಬಂದಾಗ ಹೋಗ್ತಾ ಇದ್ದಾಗ ನೀವು ಕೂಡ ದೊಡ್ಡವರಾಗಿ ತಿಳಿ ಹೇಳ್ಬೇಕಾಗ್ತದೆ ಎಲ್ಲರಿಗೂ, ಈ ಥರ ಹೋಗ್ಬಾರ್ದು, ಆ ಥರ ಹೋಗ್ಬಾರ್ದಪ್ಪ ಅಂತ ಹೇಳ್ಬಿಟ್ಟು. ಅದೇ ರೀತಿ ಆಟೋಗಳವರು ಅಷ್ಟೇ, ಅವ್ರಿಗೆ ಏನು ಲಿಮಿಟ್ ಇರುತ್ತೋ ಆ ಲಿಮಿಟ್ ಪ್ರಕಾರ ಹೋಗ್ಬೇಕಾಗುತ್ತೆ. ಅದನ್ನು ಬಿಟ್ಟು ಏಕಾಏಕಿ ಎಷ್ಟಂದರೆ ಅಷ್ಟು ತುಂಬಿಸ್ಕೊಂಡು ಹೋದ್ರು ಕೂಡ ಎಲ್ಲನ್ನ ಹೆಚ್ಚು ಕಮ್ಮಿ ಆದಾಗ ಏನು ಯಾರಿಗೆ ಹೆಚ್ಚು ಕಮ್ಮಿ ಆದ್ರೂ ಅದೇ ಒಂಥರ ಚೆನ್ನಾಗಿರೋದಿಲ್ಲ. ಯಾಕಂದರೆ ಆ ಪ್ರಾಣ ಆ ಮನೆಯವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಒಂದು ದೇಶಕ್ಕಾಗಲಿ, ಒಂದು ಕರ್ನಾಟಕ ರಾಜ್ಯಕ್ಕಾಗಲಿ, ಯಾವುದನ್ನ ಒಂದು ರಾಜ್ಯಕ್ಕಾಗಲಿ ಒಂದು ಪ್ರಾಣ ಲೆಕ್ಕಕ್ಕೆ ಬರೋದಿಲ್ಲ. ಆದ್ರೂ ಅವ್ರ ಸಮ ಅವ್ರ ಫ್ಯಾಮ್ಲಿಗೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ ಆ ಪ್ರಾಣ. ಆದ್ದರಿಂದ ದಯವಿಟ್ಟು ಎಲ್ಲರೂ ಅಷ್ಟೇ ಈ ಹೆಲ್ಮೆಟ್ಗಳನ್ನು ಕಡ್ಡಾಯವಾಗಿ ಧರಿಸಬೇಕಾಗ್ತದೆ. ಹೆಲ್ಮೆಟ್ ಧರಿಸೋದ್ರಿಂದ ಅಕಸ್ಮಾತಾಗಿ ನಾವೆಲ್ಲನ ಬಿದ್ದರೂ ಕೂಡ ಪ್ರಾಣ ಹೋಗೋದನ್ನು ತಪ್ಪಿಸ್ಕೊಂತೀವಿ. ಸಣ್ಣ ಪುಟ್ಟ ಗಾಯಗಳಾಗೋದ್ರಿಂದ ಏನೋ ವಾಸಿ ಮಾಡ್ಕೊಂಡು ಬರ್ಬೋದು. ಅದೇ ರೀತಿಯಾಗಿ ಕೆಲವರು ಈಗ ಈಗ ಈಗಿನ ಕಾಲದಲ್ಲಿ ಯುವಕರು ಭಯಂಕರವಾಗಿ ಎಲ್ಲಂದ್ರೆ ಅಲ್ಲಿ ಕುಡಿದು ಬಿಟ್ಟು ಗಾಡಿಗಳಲ್ಲಿ ಹೋಗ್ತಾ ಇರ್ತಾರೆ. ಅದೊಂದು ಮಾಡಬಾರ್ದು. ಮೂವರು ನಾಲ್ಕು ಜನನ ಹಾಕ್ಕೊಂಡು ಗಾಡಿಗಳಲ್ಲಿ ಹೋಗ್ತಾ ಇರ್ತಾರೆ. ಅವೆಲ್ಲ ವಿರುದ್ಧ, ರಾಜ್ಯಕ್ಕೆ ವಿರುದ್ಧ ಆಗುತ್ತೆ. ಆದ್ದರಿಂದ ಆದ್ದರಿಂದ ಯಾರೂ ಮಾಡ್ಕೋಬಾರ್ದು. ಇವಾಗ ಡ್ರೈವಿಂಗ್ ಲೈಸೆನ್ಸ್ ಬೇಕು ಅಂದಾಗ ನಾವು Kolar R T R T O ಆಫೀಸ್ಗೆ ಹೋದಾಗ ನಾವೇನು ಯಾವ ರೀತಿ ಹೋಗಿ ತಗೊಂಬರ್ತೀವೋ ಅದೇ ಅದೇ ಥರ ನಾವು ಡ್ರೈವಿಂಗ್ ಲೈಸೆನ್ಸ್ ಇಲ್ದಿರ ದಯವಿಟ್ಟು ಯಾರೂ ಗಾಡಿಗಳನ್ನ ಓಡಿಸ್ಬೇಡ್ರಿ. ಏಕ ಹೋದಾಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡಿರ್ಬೇಕಾಗ್ತದೆ. ಅದೇ ರೀತಿ ಇವತ್ತಿನ ದಿನ ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೋಬೇಕಾಗುತ್ತೆ ಅವ್ರ ಗಾಡಿಗಳವರು. ಚಕ್ರ ವಾಹನ ಓಡಿಸುವಾಗ ಜಾಸ್ತಿ ಅಂದರೆ ಮೊಬೈಲ್ ಬಳಕೆ ಮೊಬೈಲ್ ಬಳಕೆ ದಯವಿಟ್ಟು ಯಾರೂ ಅಷ್ಟೇ ಒಂದೇ ಒಂದು ಎರಡು ನಿಮಿಷ ಬೇಕಾದರೆ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಮಾತಾಡಿಬಿಟ್ಟು ಮತ್ತೆ ಹೋಗಿ ಏನು ಹೋಗಿದ್ದು ಐದು ನಿಮಿಷ ಲೇಟ್ ಆಗುತ್ತೆ, ಆದರೂ ಕೂಡ ಆಗ್ತದೆ. ನಾವು ಐದು ನಿಮಿಷ ಲೇಟ್ ಆಗೋದು ನೋಡಿಬಿಟ್ಟು ಫೋನಲ್ಲಿ ಮಾತಾಡಿದಾಗ ಏನಾಗ್ತದೆ ಅಂದರೆ ಎಲ್ಲನ ಹೆಚ್ಚು ಕಮ್ಮಿ ಆಯಿತು, ಅವಾಗ ಯಾರಿಗೆ ತೊಂದರೆ, ನಮಗೆ ತೊಂದರೆ ಆಗುತ್ತೆ. ಇವೆಲ್ಲ ತಿಳ್ಕೊಬೇಕಾಗ್ತದೆ. ದಯವಿಟ್ಟು ಬಸ್ಸುಗಳ ಮೇಲೆ ಹೋಗೋರು ಕೂಡ ಅಷ್ಟೇ, ಮೇಲೆಲ್ಲ ಟಾಪುಗಳ ಮೇಲೆ ಕೆಲವರು ಹೋಗ್ತಾ ಇರ್ತಾರೆ, ಎಲ್ಲ ಅವೆಲ್ಲ ಅವೆಲ್ಲ ವಿರುದ್ಧವಾಗಿರೋದ್ರಿಂದ ಇವತ್ತಿನ ದಿನ ಬರೀ ಆ ಕಡೆ ಈ ಕಡೆ ಹೋಗೋರು ನೂರು ನೂರಿಪ್ಪತ್ತಲ್ಲಿ ಓಡಿಸ್ತಾರೆ, ಅವೆಲ್ಲ ಹೋಗ್ಬಾರ್ದು. ಮೂವತ್ತು ನಲ್ವತ್ತು ಐವತ್ತು ಅರವತ್ತರಲ್ಲಿ ಹೋಗಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಏನು ವಿಷಯ ಅಂದರೆ, ರಸ್ತೆ ಸುರಕ್ಷಾ ಅಭಿಯಾನ ಅಂತ ಹಮ್ಮಿಕೊಂಡಿದ್ದಾರೆ. ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಮತ್ತು ಬೆಳಕು ಸುರಕ್ಷಾ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಬಹಳ ಅಮೂಲ್ಯ ಕಾರ್ಯಕ್ರಮ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಈ ಈ ದಿನಗಳಲ್ಲಿ ರಸ್ತೆ ಅಪಘಾತಗಳು ವಿಪರೀತ ಆಗ್ತಾ ಇದೆ. ವಿಪರೀತ ಆಗೋ ಮಟ್ಟಿಗೆ ಎಷ್ಟೋ ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಯಾಕೆ ಅಂದರೆ ಕೆಲವರು ಗಾಡಿ ಓಡಿಸೋರು ಹೆಲ್ಮೆಟ್ಗಳು ಹಾಕ್ತಾ ಅಂತ ಇಲ್ಲ. ಅದೇ ರೀತಿಯಾಗಿ ಟೂ ವೀಲರಲ್ಲಿ ಹೋಗ್ತಾ ಇದ್ದುವಾಗ ಮೊಬೈಲ್ ಫೋನ್ ಬಳಕೆ ಮಾಡಿ ಅದರಿಂದ ಅದ್ರ ಮೇಲೆ ನಿಯಂತ್ರಣ ಕಳ್ಕೊಂಡ್ಬಿಟ್ಟು ಬಿದ್ದುಬಿಟ್ಟು ಪ್ರಾಣ ಕಳ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಕಾರುಗಳಲ್ಲಿ ಓಡಿಸೋ ಕಾರು ಓಡಿಸೋರು ಕೂಡ ಸೀಟ್ ಬೆಲ್ಟ್ ಹಾಕ್ದಿರಾ, ಮೊಬೈಲ್ಗಳಲ್ಲಿ ಮಾತಾಡಿಕೊಂಡು ರಸ್ತೆ ಸುರಕ್ಷಾ ಪಾಲನೆಗಳನ್ನು ಮಾಡ್ದಿರಾ ತುಂಬ ಆಕ್ಸಿಡೆಂಟ್ಗಳಾಗಿ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಟೂ ವೀಲರ್ ಆಗ್ಬೋದು, ಕಾರುಗಳಾಗ್ಬೋದು, ರಸ್ತೆ ಸುರಕ್ಷಾ ನಿಯಮಗಳನ್ನು ಪಾಲಿಸಿ ಪಾಲಿಸಿ ತಮ್ಮ ಸುರಕ್ಷಿತ ವಾಹನಗಳನ್ನು ನಡೆಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಟೂ ವೀಲರ್ಗಳಲ್ಲಿ ಭಾರಿ ಫಾಸ್ಟಾಗಿ ಹೋಗಿ ಹೆಲ್ಮೆಟ್ ಹಾಕ್ದಿರಾ, ರಸ್ತೆ ಸುರಕ್ಷಾ ನಿಯಮಗಳು ಅವ್ರು ತಿಳಿದಿರಲ್ಲ, ಹೋಗಿ ಬಿದ್ದುಬಿಟ್ಟು ಪ್ರಾಣ ಕಳ್ಕೊತಾ ಇದ್ದಾರೆ. ಇವಾಗ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಮಗ ಮಗಳು ತಂದೆ ತಾಯಿ ಮಾತ್ರ ಇರ್ತಾರೆ. ಒಬ್ಬರು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡಾಗ ಅವರ ಕುಟುಂಬ ದಿಕ್ಕು ತೋಚದೆ ದಿಗ್ಭ್ರಾಂತರಾಗ್ತಾರೆ. ದಯವಿಟ್ಟು ನಮ್ಮ ಪಾಲಕರಲ್ಲಿ ಒಂದೇ ಒಂದು ಮನವಿ, ಮಕ್ಕಳಿಗೆ ದಯವಿಟ್ಟು ಕಡಿಮೆ ವಯಸ್ಸಿನಲ್ಲಿ ಹದಿನೆಂಟರ ಒಳಗೆ ಮೊಬೈಲ್ ಕೊಡಿಸ್ಬೇಡ್ರಿ. ಅದೇ ರೀತಿಯಾಗಿ ಟೂ ವೀಲರನ್ನು ಕೊಡಿಸ್ಬೇಡ್ರಿ. ಯಾಕೆ ಅಂದರೆ ಅವರಿಗೆ ಅದರ ಶಕ್ತಿ ಅದೇ ಅರಿವು ಇರುವುದಿಲ್ಲ. ಯಾವಾಗ ಇರುವುದಿಲ್ವೋ ಅವಾಗ ಅವರ ಗಾಯ ಟೂ ವೀಲರ್ಗಳಲ್ಲಿ ಜೋರಾಗಿ ಹೋಗಿ ಬಿದ್ದುಬಿಟ್ಟು ಪ್ರಾಣ ಕಳ್ಕೊತಾ ಇದ್ದಾರೆ. ಅದಕ್ಕೆ ನಾವೇ ಆಸ್ಪದ ಕೊಟ್ಟು ನಮ್ಮ ಮಕ್ಕಳನ್ನ ಹೆಚ್ಚು ಕಮ್ಮಿ ಆಗಕ್ಕೆ ನಾವು ಕಾರಣರಾಗ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬ ಕುಟುಂಬದ ತಂದೆ ತಾಯಿಗಳು ಮಕ್ಕಳಿಗೆ ಟೂ ವೀಲರ್ ಆಗ್ಬೋದು ಹಾಗೂ ಮೊಬೈಲ್ನ ದಯವಿಟ್ಟು ಕೊಡಬೇಡಿ. ಎಲ್ಲರೂ ರಸ್ತೆ ಸುರಕ್ಷತೆ ಪಾಲಿಸಿ ಎಲ್ಲರೂ ಪ್ರಾಣಗಳನ್ನು ಕಾಪಾಡಬೇಕೆಂದು ಈ ಮೂಲಕ ನಮ್ಮಲ್ಲಿ ತಿಮ್ಮ ನಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಳಕು ಭವಿಷ್ಯ ಕ ಅಭಿಯಾನ ಕಾರ್ಯಕ್ರಮದಲ್ಲಿ ನಿಮ್ಮ ಸಂಸ್ಥೆಯವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇದೇ ರೀತಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಈ ಕಾರ್ಯಕ್ರಮ ಮಾಡಿ ನಮ್ಮ ಗ ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ಹಾಗೂ ಗ್ರಾಮ ಪಂಚಾಯತ್ರಿಗೆ ಅರಿವು ಮೂಡಿಸಿದ್ದಕ್ಕಾಗಿ ನಮ್ಮ ಬೈರಕೂರು ಗ್ರಾಮ ಪಂಚಾಯತಿ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.